ಶ್ರೀ ಭಗೀರಥ ಭಾರತ ಜನ ಕಲ್ಯಾಣ ರಥಯಾತ್ರೆಯನ್ನು ಮೈಸೂರಿನಲ್ಲಿ ಮೆರವಣಿಗೆ ಮುಖಾಂತರ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಸಮಾಜದ ಕುಲಗುರುಗಳಾದ ಶ್ರೀ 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 ಪುರುಷೋತ್ತಮಾನಂದಪುರಿ ಮಹಾಸ್ವಾಮೀಜಿಗಳು ದಿವ್ಯ ಸಾನ್ನಿಧ್ಯವನ್ನು ವಹಿಸಲಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ಮೂಲ ಉದ್ದೇಶ ಏನಪ್ಪ ಅಂತಂದರೆ, ನಮ್ಮ ಉಪ್ಪಾರ ಸಮಾಜದ ಜನಜಾಗೃತಿಯನ್ನು ಮಾಡ್ತಾ ಇದ್ದೇವೆ. ಹಾಗೆ ನಮಗೆ ಮೀಸಲಾತಿಯನ್ನು ಸಹ ನೀಡಬೇಕು, ಜೊತೆಗೆ ಎಸ್ ಸಿ ಎಸ್ ಟಿ ಇದಕ್ಕೆ ಸೇರಿಸಬೇಕು ಅಂತೇಳಿ ನಮ್ಮ ಒಂದು ಉದ್ದೇಶ ಆಗಿದೆ. ಈ ಒಂದು ಕಾರ್ಯಕ್ರಮ ರಥಯಾತ್ರೆ ಇಡೀ ದೇಶಾದ್ಯಂತ ಬೇರೆ ಬೇರೆ ರಾಜ್ಯಗಳಲ್ಲಿ ಸುತ್ತಾಡಿ ಇವತ್ತು ಮೈಸೂರಿಗೆ ಬರ್ತಾ ಇದೆ. ಕರ್ನಾಟಕದಲ್ಲಿ ಮೆರವಣಿಗೆ ಮುಖಾಂತರ ಹೋಗ್ತಾ ಇದ್ದೇವೆ. ಇಲ್ಲಿಂದ ಹೊರಟು ನಾವೀಗ ಟೌನಲ್ಲಿಂದ ಗಾಂಧಿ ಸ್ಕ್ವೇರ್ ವೃತ್ತ ಹಾಗೆ ಸಯಾಜಿ ರೋಡ್ ಮತ್ತು ಅರಸು ರೋಡ್ ಮುಖಾಂತರ ಹೋಗಿ ಅಲ್ಲಿ ಯಾದವ ಸಂಘದಲ್ಲಿ ಒಂದು ವೇದಿಕೆ ಕಾರ್ಯಕ್ರಮವನ್ನು ಇಟ್ಟು ನಮ್ಮ ಸಮಾಜದ ಜಾಗೃತಿ ಮೂಡಿಸಲಿಕ್ಕೆ ಡೆಲ್ಲಿಯಿಂದ ಭಗೀರಥ ಯಾತ್ ಮೂರ್ತಿಯನ್ನು ತರ್ತಾ ಇದ್ದಾರೆ.
ಪುರುಷೋತ್ತಮಾನಂದ ಸ್ವಾಮೀಜಿಯವರು ಉಪ್ಪಾರ ಜನಾಂಗದ ಏಳಿಗೆಗೋಸ್ಕರ ಅವರು ದುಡಿತಾ ಇದ್ದಾರೆ. ಇವತ್ತು ಅವ್ರದ್ದೇನು ಎಸ್ ಟಿ ಇದಕ್ಕೆ ಸೇರಿಸ್ಬೇಕು ಅನ್ನುವಂಥ ಒಂದು ಹೋರಾಟ ಇದೆ, ಉಪ್ಪಾರ ಜನಾಂಗದವರ ಹೋರಾಟ. ಅದಕ್ಕೆ ನನ್ನ ಬೆಂಬಲನೂ ಕೂಡ ಇದೆ. ನಾವು ಭಗೀರಥ ಅನ್ನುವಂಥ ಆ ಟೈಟ್ಲ್ ಚಿತ್ರ ಚಲನಚಿತ್ರ ನಾವು ಮಾಡ್ತಾಯಿದ್ದೀವಿ. ಸ್ವಾಮೀಜಿಯವರು ಮತ್ತು ಈ ಜನಾಂಗದ ಎಲ್ಲರ ಒಂದು ಆಶೀರ್ವಾದ ಬೆಂಬಲ ನಮ್ಮ ಚಿತ್ರಕ್ಕಿದೆ. ಹಾಗಾಗಿ ಸ್ವಾಮೀಜಿಯವರು ಕೂಡ ನಮಗೆ ಆಶೀರ್ವಾದ ಮಾಡ್ತೀವಿ ಅಂತ ಹೇಳಿದ್ದಾರೆ, ಅವರು ಬರ್ತಾ ಇದ್ದಾರೆ. ಮತ್ತು ಏನು ಒಂದು ಭಗೀರಥ ಅನ್ನುವಂಥದ್ದು ಒಂದು ಐತಿಹಾಸಿಕವಾದಂಥ ಪುರಾಣದಲ್ಲಿರುವಂಥ ಒಂದು ಇದು ಹೆಸರು ಅದು. ಆ ಒಂದು ಮಹರ್ಷಿಗಳವರು, ಮಹರ್ಷಿ ರಾಜ ಮಹರ್ಷಿಗಳು. ಆ ಮಹಾರಾಜ ಮಹರ್ಷಿಗಳ ಒಂದು ಚರಿತ್ರೆ ತಿಳ್ಕೊಳ್ಳೋಕ್ಕೇ ನಮ್ಗೆ ಒಂದು ತಿಂಗಳು ಬೇಕಾಗತ್ತೆ, ಅಷ್ಟು ಚರಿತ್ರೆ ಇದೆ ಅವ್ರದ್ದು. ಹಾಗಾಗಿ ನಾವು ಜನಸಾಮಾನ್ಯವಾಗಿ ಮಾತಾಡುವಾಗ ಭಗೀರಥ ಪ್ರಯತ್ನ ಅಂದ್ರಿಂದ ಆ ಥರ ಪ್ರಯತ್ನ ಮಾಡಿ ಗಂಗೆನ ಭೂಮಿಗೆ ತಂದಂಥವ್ರು. ಆ ಸಂಬಂಧಪಟ್ಟಂಗೆ ಬಂಧುಗಳು ಇವತ್ತು ಉಪ್ಪಾರ ಬಂಧುಗಳು ಎಲ್ಲರೂ ಕೂಡ ಇಲ್ಲಿ ಸೇರಿ ಅವರ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಆ ಕಾರ್ಯಕ್ರಮಕ್ಕೆ ನಮ್ಮ ಏನು ಭಗೀರಥ ಚಲನಚಿತ್ರ ತಂಡ ಸಂಪೂರ್ಣವಾಗಿ ಬೆಂಬಲ ಕೊಡ್ತೀವಿ. ಮತ್ತು ಅವರ ಒಂದು ಹೋರಾಟ ಏನಿದೆ, ಎಷ್ಟಿಗೆ ಸೇರಿಸ್ಬೇಕು ಅನ್ನುವಂಥ ಒಂದು ಹೋರಾಟ, ಅದು ಕೂಡ ಯಶಸ್ವಿ ಆಗಲಿ ಅವ್ರಿಗೆ.